ಸರ್, ಗಿಡ ಕೆಂಪಾಗೋದು, ಹಳ್ಳು ಉದುರೋದು, ಆಮೇಲೆ ಗರಿನೂ ಲ್ಯಾಂಗ್ ಬರ್ತಿರಲ್ಲ. ಒಳ್ಳೆ ಇಳುವರಿನೂ ಬಂದಿದೆ ನಮಗೆ. ಒಂದು ಕ್ವಿಂಟಲ್ ಹಸಿಕಾಯಿಗೆ ಇಪ್ಪತ್ತೆರಡು ಕೆ ಜಿ ಬರುತ್ತೆ ಒಣ ಅಡಿಕೆ. ಇದು dr soil ಹಾಕಿದೀವಲ್ಲ, ಅದನ್ನು ಇಂಪ್ರೂವ್ಮೆಂಟ್ ಆಗಿದೆ.
ನಮಸ್ಕಾರ ರೈತ ಬಾಂಧವರೇ. ರೈತ ಬಾಂಧವರೇ, ನಾವು ಹಿರಿಯೂರು ತಾಲೂಕಿನ dr soil ಡಿಸ್ಟ್ರಿಬ್ಯೂಟರ್ ಪೃಥ್ವಿ. ಇವತ್ತು ನಾವು ಆಲೂರು ಗ್ರಾಮದಲ್ಲಿ ಒಬ್ಬರು ರೈತರ ತೋಟದಲ್ಲಿದ್ದೀವಿ. ಇವತ್ತು ಆ ರೈತರನ್ನ ಪರಿಚಯ ಮಾಡ್ಕೊಳೋಣ, ಹಾಗೆ ಅವ್ರ ಅನುಭವನ ತಿಳ್ಕೊಳೋಣ. ರೈತ ಬಾಂಧವರೇ, ಸರ್ ನಮಸ್ಕಾರ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಸರ್, ನಾವು ಮಂಜುನಾಥ್ ಅಂತೇಳಿ, ನಾವು ಆಲೂರು.
ಅಂತ
ಅದರಲ್ಲಿ ಈ ತೋಟದಲ್ಲಿ ನಮ್ಮದು ಮೂರು ಸಾವಿರ ಗಿಡ ಇದೆ ಸರ್. ಗಿಡ ಕೆಂಪಾಗೋದು, ಹಳ್ಳು ಉದುರೋದು, ಆಮೇಲೆ ಗರಿನೂ ಲ್ಯಾಂಗ್ ಬರ್ತಿರಲ್ಲ, ಬರ್ತಿರಲ್ಲ, ಮರ ತಿರ್ಗೋದು ಹಿಂಗೆ, ರೋಗ ರೋಗ ಬಂದ ಗಂಟು ಸೊಟ್ಟಾಗೋದು, ಆ ಸುಳಿ ಬಗ್ಗೋದು, ಆಮೇಲೆ ಏನದು ಗ ಮ್ಯಾಲೆ ದಪ್ಪ ಆಗ್ತದೆ ದಂಟು.
ಗರಿ ಲಾಂಗ್ ಬರ್ತಾ ಇರಲಿಲ್ಲ. ಹಾಂ ಹಾಂ, ಇಡುಮುಂಡಿಗೆ ರೋಗ, ಗಂಡು ಸೊಟ್ಟಾಗೋದು, ಸುಳಿ ಸುಳಿ ಬಗೋದು, ಓಕೆ, ಹಾಂ ಹಾಂ,
ಒಳ್ಳೆ ಇಳುವರಿನೂ ಬಂದಿದೆ ನಮಗೆ, ಒಳ್ಳೆ ಇದು ಬಂದಿದೆ.
ಓಕೆ, ಹಾಂ,
ಆಮೇಲೆ ಗರಿ ತುಂಡ ಹೊಡೆಯೋದು, ಇವಾಗ ಲಾಂಗ್ ಹೊಡಿತೈತೆ ಗರಿ.
ಹ್ಞೂ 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 ಹ್ಞೂ.
ಒಂಬಳೆ ಜಂಪ್ ತಾಂಬ್ತೈತೆ, ಜಂಪ್ ಇದೆ ಒಂಬಳೆನೂ ಚೆನ್ನಾಗಿ ಇಳುವರಿ ಬರುತ್ತೆ. ಒಂದು ಕ್ವಿಂಟಲ್ ಹಸಿಕಾಯಿಗೆ ಇಪ್ಪತ್ತೆರಡು ಕೆ ಜಿ ಬರುತ್ತೆ ಒಣ ಅಡಿಕೆ.
ಭೂಮಿಯಲ್ಲಿ ನಿಮಗೇನು ಚೆನ್ನಾಗಿ ಅನಿಸಿದೆ?
ನಮ್ಮ ಭೂಮಿಯಲ್ಲಿ ಭೂಮಿ ಒಳಗಡೆ dr soil ಹಾಕಿದ ಮೇಲೆ ಎರಡು ದಿವಸ ಆದಮೇಲೆ ಭೂಮಿ ಮೆತ್ತಗಾಗುತ್ತೆ.
ಹಾಂ ಹಾಂ, ಎರಡು ದಿನ ಮೇಲೆ ಭೂಮಿ.
ಭೂಮಿ ಮೆತ್ತ ಅಲ್ಲೇ ಆಗುತ್ತೆ. ಅಲ್ಲೇ ಒಂದು ವಾರದೊಳಗೆ ತೂತು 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 ಬೀಳುತ್ತೆ.
ಹಾಂ,
ಎರೆಹುಳ ಪರೆಹುಳ ಚೆನ್ನಾಗಿರ್ತದೆ, ಮ್ಯಾಲೆ ಬಂದಿರುತ್ತೆ ಎರೆಹುಳ, ಒಳಗಿರಲ್ಲ.
ಹ್ಞೂ ಹ್ಞೂ
ಆವಾಗ ಗೊತ್ತಾಗ್ಬಿಡುತ್ತೆ ನಮಗೆ ಅಲ್ಲಿ ಹಾಕಿಟ್ಟಿಗೆ.
ಹ್ಞೂ
ಹೊಲ್ದು ಬೆಳಗಿನ ಹೊತ್ತು ಆರು ಗಂಟೆಗೆ ಎದ್ದು ಹೊಲದೊಳಗೆ ಬಂದರೆ ಅಲ್ಲಿ dr soil ಹಾಕಿತ್ತಲ್ಲ, ತೋಟದೊಳಗೆ ಘಮ ಘಮ ಅಂತಿರ್ತೈತೆ, ವಾಸನೆ ಬರ್ತಿರ್ತೈತೆ.
ಹ್ಞೂ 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 ಹ್ಞೂ.
ಇದು ಕೆಲಸ ಮಾಡುತ್ತಿಲ್ಲ ಅನ್ನೋದು ಅವಾಗಲೇ ಗೊತ್ತಾಗೋದು ನಮ್ಗೆ. ಹಿಂಗೆ ಅಡ್ಡಾಡ್ತಿದ್ದೆ, ಮಣ್ಣು ಚೂ ಮೆತ್ತಗಿರುತ್ತೆ, ಕಲ್ಲಿಗೆ ಸುಚ್ಚಲ್ಲ, ಕಾಲಿಗೆ ಹಿಂಗೆ ಬರುತ್ತೆ.
ಇವಾಗ ನೀರು ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ ಮೆಥಡ್ ಅಳವಡಿಸ್ಕೊಂಡಿದ್ದೀರಾ?
ವಾರ ಆಗುತ್ತೆ ಸಹ, ವಾರಕ್ಕೋ ವಾರಕ್ಕೊಂದ್ಸಲ ಬಿಟ್ಬಿಡ್ತೀವಿ ಸರ್. ನೀರು ಚೆನ್ನಾಗಿ ಬಿಟ್ರು ಅವಾಗೇನಾಗುತ್ತೆ, ಶೀತ ಹಳ್ಳುದಂತ ಹೆದರ್ತೀವಿ ನಾವು ಬಿಡೋಕ್ಕೆ.
ಓಕೆ, ಹಾಂ
ಕರೆಕ್ಟ ತಂಪು, ತಂಪಿನ ಮೇಲೆ ತಂಪು ಬಿಡ್ತಾಯಿದ್ದೀವಿ ನಾವು.
ಹಾಂ. ಇಳುವರಿ ವಿಚಾರಕ್ಕೆ ಬರೋಣ.
ಹ್ಞೂ ಇಳುವರಿ ಅಂದರೆ ಒಂದು ಕ ಹಸೆಕಾಯಿ, ಒಂದು ಕ್ವಿಂಟಲ್ ಹಸೆಕಾಯಿಗೆ ಇಪ್ಪತ್ತೆರಡು ಕೆ ಜಿ ಬಂದೈತೆ, ಇಪ್ಪತ್ತೆರಡು ಕೆ ಜಿ ಬಂದೈತೆ.
ಮೊದಲು ಯಾವ ರೀತಿ ಬರ್ತಾ ಇತ್ತು,
ಮೊದಲು ಹದಿನೇಳು ಹದಿನೇಳು ಕೆ ಜಿ ಹದಿನೆಂಟು ಕೆ ಜಿ ಬರೋದು. ಈಗ ಈ dr soil ಹಾಕಿದ ಮೇಲೆ ಇಪ್ಪತ್ತೆರಡು ಕೆ ಜಿವರೆಗೆ ಬರ್ತೈತೆ ಹಸೆಕಾಯಿ.
ಇದು ಯಾಕೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ನಿಮ್ಗೆ ಅನಿಸುತ್ತೆ?
ನಮ್ಮ ಇಂಪ್ರೂವ್ಮೆಂಟ್ ಅಂದರೆ ಇದು dr soil ಹಾಕಿದೀವಲ್ಲ, ಅದನ್ನು ಇಂಪ್ರೂವ್ಮೆಂಟ್ ಆಗಿದೆ. ದನಿ ಗೊಬ್ಬರಕ್ಕಿಂತ ಇದೇ ವಾಸಿ ಇದು. ಅದನ್ನು ಹಾಕ್ತೀವಿ, ಅದು ಕಮ್ಮಿ ಹಾಕಿ ಚ ನಡೀತೈತೆ,
ಅಂದರೆ ಪ್ರತಿ ವರ್ಷ ದನದ ಗೊಬ್ಬರ ಹಾಕಂತ ಬರ್ತಾ ಇದ್ದೀರಾ?
ಹಾಕ್ಕೊಂಬರ್ತಾಯಿದ್ವಿ. ಸ್ವಲ್ಪ ಸ್ವಲ್ಪ ಹಾಕ್ತೀವಿ, ಇದು ಶಾನೆ ಕೊಡ್ತಾಯಿದ್ವಿ.
ಹಾಂ, ಸತಿ dr soil ಕೊಡ್ತಾ ಇದ್ದೀರಾ?
ನಮಗೆ ಸರ್ ಮೂರು ಸರಿ ಕೊಡ್ತೀವಿ.
ಹಾಂ ಹಾಂ,
ಒಂದೊಂದು ಸರಿ ನಮಗೆ ಕಾಯಿ ಸೈಜ್ ಬರಲಿಲ್ಲ ಅಂದರೆ ಒಂದೊಂದು ಸರಿ ಕೊಟ್ಬಿಡ್ತೀವಿ, ಕೊಡ್ತೀವಿ.
ಕಾಯಿ ಸೈಜ್ ಬರೀ ಇನ್ನೊಂದ್ಸತಿ ಕೊಡ್ತಾ ಇದ್ದೀರಾ.
ಗಿಡದ ಮೇಲೆ ಡಿಪೆಂಡ್ ಮಾಡ್ಕೊಂಡು ಕೊಡ್ಕೊಂತ ಹೋಗ್ತೀವಿ ನಾವು. ಒಳ್ಳೆ ಇಳುವರಿನೂ ಬಂದಿದೆ ನಮಗೆ, ಒಳ್ಳೆ ಇದು ಬಂದಿದೆ.
ಓಕೆ, ಹಾಂ,
ಅದಕ್ಕೆ ಗರಿ ತುಂಡ ಹೊಡೆಯೋದು, ಇವಾಗ ಲಾಂಗ್ ಹೊಡಿತೈತೆ ಗರಿ.
ಹ್ಞೂ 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 ಹ್ಞೂ.
ಒಂಬಳೆ ಜಂಪ್ ತಾಂಬ್ತೈತೆ, ಜಂಪ್ ಇದೆ ಒಂಬಳೆನೂ, ಚೆನ್ನಾಗಿ ಇಳುವರಿ ಬರುತ್ತೆ.